ನನ್ನ ಹೆಸರು ರವಿಚಂದ್ರ ಅಂತೇಳಿ. ನಾನು SMARTSHOP senior distributor. Gadag ಹತ್ರ ಒಬ್ರು ನಾವು ಕಂಪ್ನಿ ಪ್ರಾಡಕ್ಟ್ಸ್ ಕೊಟ್ಟಿದ್ವಿ, ಯೂಸು ಮಾಡಿದ್ದಾರೆ. ಅವ್ರನ್ನ ಕೇಳೋಣ. ನಮಸ್ಕಾರ ಅಕ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ವಿಜಯಲಕ್ಷ್ಮಿ ಹನುಮ ಸಾಗರ್ ಅಂತ.
ಯಾವ ಊರಕ್ಕ ನಿಮ್ಮದು?
ಅಬ್ಬಿಗೇರಿ ಸರ್.
ಅಬ್ಬಿಗೆರೆ ಅಕ್ಕ. ಏನು ಕೆಲಸ ಮಾಡ್ತೀರಿ?
ಆಶಾ ಕಾರ್ಯಕರ್ತದೆ ರೀ.
ಆಶಾಕರ. ಎಷ್ಟು ವರ್ಷದ ಮಾಡತ್ತೀರಿ?
15 ವರ್ಷ ಆತು ರೀ.
15 ವರ್ಷ ಹತ್ರಕ್ಕ. ಈ SMARTSHOP ನೀವು ಪ್ರಾಡಕ್ಟ್ಸ್ ಯಾವ್ದು ತೊಗೊಂಡಿದ್ರಿ ನೀವು?
ನೋನಿ ಜ್ಯೂಸ್ ರೀ, ಒಮೆಗಾನ.
ಒಮ್ಮೆಗೆ ಕ್ಯಾಪ್ಸೂಲ್ ತೊಗೊಂಡಿದ್ರಕ್ಕ.
ಕ್ಯಾಪ್ಸೂಲ್ ತೊಗೊಂಡಿದ್ದು ರೀ.
ಎಷ್ಟು ತಿಂಗಳ ಹತ್ರ ಯೂಸ್ ಮಾಡತ್ತೀರಿ ನೀವು?
2 ತಿಂಗಳು ಆತು ಸರ್.
2 ತಿಂಗಳಾತ. ಎದ್ರ ಸಂಬಂಧ ತೊಗೊಂಡಿದ್ರಿ?
ಎಸಿಡಿಟಿ ಸಂಬಂಧ, ಕಾಲು ನೋವು ರೀ. ನಿದ್ದೆ ಬರ್ತೈತಿಲ್ಲ ರೀ, ಹಲ್ಲು ನೋವಿಂದು. ಇದ್ರ ಸಂಬಂಧ ತೊಗೊಂಡಿದ್ದೆ ಸರ್.
ನಿದ್ದೆಗಳು ತಂದಿದ್ರಕ್ಕ ಮೊದಲು ಗ್ಯಾಸ್ ನಿದ್ದೆಗಳು ಎರಡು ತೊಗೊಂಡಿದ್ರಕ್ಕ.
ನಿದ್ದೆ ಎರಡು ತೊಗೊಂತಿದ್ದೆ ಸರ್.
ಈಗ ಯೂಸ್ ಮಾಡಕ್ಕೆ 2 ತಿಂಗಳ ಆತಕ್ಕ ನಿಮ್ಗೆ.
ಎರಡು ಎರಡು ಎರಡು.
ಈಗ ಹೆಂಗೆ ಅನ್ಸತ್ರಿ 2 ತಿಂಗಳು ಉಪಯೋಗ ಮಾಡಿದಿಲ್ಲ ಅಕ್ಕ?
ಅದನ್ನ ತೊಗೊಂಡಿಂದ ಈ ನಿದ್ದೆ ಗುಳ್ಗಿನೂ ಬಿಟ್ಟೇನಿ ರೀ, ಕಾಲು ನೋವಿಂದು ಕಮ್ಮಿ ಆಗೈತೆ ರೀ. ಎಸಿಡಿಟಿ ಗುಳ್ಗಿನೂ ಬಿಟ್ಟೇನಿ ರೀ. ಎಲ್ಲ ಸ್ವಲ್ಪ ಆರಾಮ ಅನ್ಸಕತ್ತೈತಿ ರೀ.
ಈಗ ಆರಾಮ್ ಅನ್ಸತ್ತೆ ನಿಮ್ಗೆ?
ಆರಾಮ ಅನ್ಸೈತಿ.
ಅಂದ್ರೆ ಈಗ ಗ್ಯಾಸ್ಟ್ರಿಕ್ ನಿದ್ದೆಗಳಿಗೆಲ್ಲ ಬಿಟ್ಟೆ.
ಗ್ಯಾಸ್ಟ್ರಿಕ್ ಎಲ್ಲ, ನಿದ್ದೆ ಗುಳ್ಗೆಲ್ಲ ಕರೆಕ್ಟ್ ನಿದ್ದೆ ಆಗತ್ತೆ ರೀ, ಹಸಿವು ಆಗುತ್ತೆ.
ಹಾಂ ರೀ.
ಈಗೇನು ಸಮಸ್ಯೆ ಇಲ್ಲ ರೀ.
ಏನು ಸಮಸ್ಯೆ ಇಲ್ಲಕ್ಕ.
ಸಮಸ್ಯೆ ಇಲ್ಲ.
ಓಕೆ, ಇದ್ರ ಬಗ್ಗೆ ನೀವು ಯೂಸ್ ಮಾಡಿದಲ್ಲ, 2 ತಿಂಗಳು ನಿಮ್ಗೆ ಆರಾಮ ಆಗೈತಲ್ಲಕ್ಕ, ಇದ್ರ ಬಗ್ಗೆ ಜನಕ್ಕೆ ಏನಂತ ಹೇಳ್ಬೋದು ನೀವು?
ಇದ್ರ ಬಗ್ಗೆ ನಮ್ಗೆ ತೊಗೊಂಡು ಆರಾಮಾಗೈತಿ. ನಮ್ಮ ಇದನ್ನು ಯೂಸ್ ಮಾಡಿ ನೀವು ಇದನ್ನು ಉಪಯೋಗಿಸ್ಬೋದು, ಪ್ರಾಡಕ್ಟ್ ಚಲೋ ಐತಿ ಅಂತ ಹೇಳೀವಿ ರೀ.
ಹಾಂ ಅಕ್ಕ. ಈಗ ಯಾರಿಗಾರು ಕೊಡ್ಸಿರಿ ಇದನ್ನ ಉಪಯೋಗ ಮಾಡಿ ನಿಮ್ಗೆ ಚಲೋ?
ಒಂದು ಜನ ನಾಲ್ಕೈದು ಮಂದಿಗೆ ಕೊಡ್ಸೀನಿ ಸರ್.
ಈಗ ಏನಂತಾರ?
ಅವ್ರಿಗೂ ಚಲೋ ಆಗೈತೆ ಅಂತ ಸರ್.
ಚಲೋ ಐತೆ ಅಂತ ಹೇಳಿದಾರೆ.
ಚಲೋ ಆಗೈತೆ ಅಂತ ಹೊಳ್ಳಿ ಮತ್ತೆ ಫೋನ್ ಹಚ್ಚಿ ಕೇಳಾಕತ್ತಾರೆ ಈಗ ನಾನು.
ಫೋನ್ ಹಚ್ಚಿ ಕೇಳಿ ಇಸ್ಕೋತಾರಕ್ಕ. ಓಕೆ ಓಕೆ, ನಿಮ್ಗೆ ಚಲೋ ಅನ್ಸಿ ಯೂಸ್ ಮಾಡತ್ತೀರಿ.
ಇಸ್ಕೊಳಕತ್ತಾರೆ. ನಮಗೆ ಕೊಡ್ಸಕತ್ತೀನಿ ಸರ್ ಈಗ.
ಇದು ಎಲ್ಲರಿಗೂ ಹೇಳಿ ನೀವು ಕೊಡಿಸ್ಬೋದು ಅಕ್ಕ. ಪ್ರತಿ ಯೂಸ್ ಮಾಡ್ರಿ ಅಕ್ಕಾರ. ಆಲ್ರೆಡಿ 2 ಬಾಟ್ಲಿ ನೋನಿ ಯೂಸ್ ಮಾಡ್ಯಾರ ನೋಡಿ, ಖಾಲಿ ಕೂಡ ಆಗೈತೆ. ಅಕ್ಕಾರ ಯೂಸ್ ಮಾಡಿದಾರೆ, ಯೂಸ್ ಮಾಡಿ 2 ಮೂರನೇ ಬಾಟ್ಲಿ ಕೂಡ ಯೂಸ್ ಮಾಡ್ತಿದ್ರೆ. ಪ್ರತಿಯೊಬ್ರು ಯೂಸ್ ಮಾಡಿ ಅಕ್ಕಾರ. ಯೂಸ್ ಮಾಡಿ ಟೈಮ್ ಯಾವ ಬಂದಿದ್ರೆ ಯೂಸ್ ಮಾಡ್ತಾರೆ. ನಿದ್ದಿಗಳು ಗ್ಯಾಸ್ಟ್ರಿಕ್ಗಳು ತೊಗೊಂತಿದ್ರು ಭಾಳ ಸಮ್ ಯೂಸ್ ಸುಸ್ತೆಲ್ಲ ಗ್ಯಾಸ್ಟ್ರಿಕ್ ಭಾಳ ಆಕೈತಿ. ಯೂಸ್ ಮಾಡ್ತಾ 2 ಮಂತ್ ಕೂಡ ಬೆಸ್ಟ್ ರಿಸಲ್ಟ್ ಸಿಕತಿ. ಪ್ರತಿಯೊಬ್ಬರು ಯೂಸ್ ಮಾಡಿ. Thank you SMARTSHOP.